ಕಾರಟಗಿ ಸಮೀಪದ ಮೈಲಾಪುರ ಗ್ರಾಮದ ಶಿವರೆಡ್ಡಿ ವಕೀಲರ ದಾದರ್ ಮಿಲ್ ಹಿಂಬದಿಯಲ್ಲಿರುವ ಕೆರೆಯೊಂದರಲ್ಲಿ ನವಲಿ ಗ್ರಾಮದ ಚೈತ್ರ 28 ವಯಸ್ಸಿನವರು ಗಂಡ ರಮೇಶ್ ಚಲವಾದಿ ಎನ್ನುವ ಮಹಿಳೆ ನೀರು ತರಲು ಹೋಗಿ ಬುಧವಾರ ಮಧ್ಯಾಹ್ನ 2 ಗಂಟೆಗೆ ಕಾಲು ಜಾರಿ ಬಿದ್ದು ಸಾವನ್ನಪ್ಪಿದ ಘಟನೆ ನಡೆದಿದೆ. ನೀರು ತರಲು ಹೋದ ಮಹಿಳೆ ಬರಲಿಲ್ಲವೆಂದು ಸ್ಥಳೀಯರು ಹೋಗಿ ನೋಡಲಾಗಿ ಬಿಂದಿಗೆ ತೇಲಾಡುತ್ತಿದ್ದುದನ್ನ ನೋಡಿ ನವಲಿ ಗ್ರಾಮಸ್ಥರಿಗೆ ಮತ್ತು ಕುಟುಂಬಸ್ಥರಿಗೆ ತಿಳಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಸುಮಾರು 4-5 ಜನ ಈಜುಪಟುಗಳನ್ನು ಕರೆಸಿ ಸಂಜೆ 5:30ರವರೆಗೆ ಹುಡುಕಾಟ ನಡೆಸಿದ್ದಾರೆ. ಆದರೂ ಮಹಿಳೆ ಸಿಗದ ಕಾರಣ ಕಾರಟಗಿ ತಾಲೂಕಿನ ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ದೂರವಾಣಿ ಮೂಲಕ ಕರೆ ಮಾಡಿ ವಿಷಯವನ್ನ ತಿಳಿಸಿದ್ದಾರೆ. ಸುಮಾರು 5:40 ನಿಮಿಷಕ್ಕೆ ಆಗಮಿಸಿದ ಕಾರಟಗಿ ಅಗ್ನಿಶಾಮಕ ಇಲಾಖೆ ಪ್ರಭಾರ ಠಾಣಾಧಿಕಾರಿ ರಾಘವೇಂದ್ರ ಇಳಿಗೇರ್ ಸಿಬ್ಬಂದಿ ವರ್ಗ ಕೇವಲ 10 ನಿಮಿಷದಲ್ಲಿ ಮಹಿಳೆಯನ್ನ ಹುಡುಕಿ ಮೇಲೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ನಂತರ ಸ್ಥಳಕ್ಕೆ ಆಗಮಿಸಿದ ಕನಕಗಿರಿ ಪಿಎಸ್ಐ ಹಾಗೂ ಸಿಬ್ಬಂದಿ ಕನಕಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಈ ವೇಳೆ ಸಾರ್ವಜನಿಕರು ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳ ಕಾರ್ಯವೈಖರಿಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದರು.